ಕರ್ಣ ಧಾರಾವಾಹಿಯು ಉತ್ತಮ ಟಿಆರ್ಪಿಯೊಂದಿಗೆ ಮುನ್ನುಗ್ಗುತ್ತಾ ಇದೆ. ಈ ಧಾರಾವಾಹಿಯಲ್ಲಿ kiran raj, bhavya gowda ಹಾಗೂ namratha gowda ನಟಿಸ್ತಾ ಇದ್ದಾರೆ. ಈ ಮೂವರಿಗೂ ದೊಡ್ಡ ಅಭಿಮಾನಿ ಬಳಗ ಇರೋದ್ರಿಂದ ಸಾಕಷ್ಟು ಕುತೂಹಲ ಮೂಡಿದೆ ಸೀರಿಯಲ್ ಮೇಲೆ. ಹೀಗಾಗಿ ದೊಡ್ಡ ಸಂಖ್ಯೆಯಲ್ಲಿ ಇದನ್ನ ವೀಕ್ಷಿಸಲಾಗ್ತಾ ಇದೆ. ಹೀಗಿರುವಾಗಲೇ ಧಾರಾವಾಹಿಯ ಕಥೆಯ ಬಗ್ಗೆ ಒಂದು ದೊಡ್ಡ ಸೂಚನೆ ಸಿಕ್ಕಿದೆ. ಹೌದು, kiran raj ಅವರು ಜೀ ಕನ್ನಡದ ಜನಪ್ರಿಯ ಧಾರಾವಾಹಿ ಕರ್ಣ ಧಾರಾವಾಹಿಯಲ್ಲಿ ಕರ್ಣನ ಪಾತ್ರ ನಿಭಾಯಿಸ್ತಾ ಇದ್ದಾರೆ. ಅವರು ಇತ್ತೀಚಿನ ಸಂದರ್ಶನದಲ್ಲಿ ಧಾರಾವಾಹಿಯ ಕಥಾವಸ್ತು ಅನೇಕರ ನಿರೀಕ್ಷೆಗಳಿಗೆ ವಿರುದ್ಧವಾಗಿ ಸಾಗಲಿದೆ ಅಂತ ಹೇಳಿದ್ದಾರೆ. ನಿತ್ಯ ಮತ್ತು ನಿಧಿ ಅವರೊಂದಿಗಿನ ಕರ್ಣನ ಸಂಬಂಧದ ಬಗ್ಗೆ ಅಭಿಮಾನಿಗಳಲ್ಲಿ ಕುತೂಹಲ ಹೆಚ್ಚಾಗಿದ್ದು, kiran raj ಅವರು ಧಾರಾವಾಹಿಯಲ್ಲಿ ಅದಕ್ಕೆ ಉತ್ತರ ಸಿಗಲಿದೆ ಅಂತ ಸೂಚಿಸಿದರೂ ಕೂಡ ಇದೀಗ ಒಂದು ದೊಡ್ಡ ಸುಳಿವು ಸಿಕ್ಕಿದೆ. ಕರ್ಣನು ನಿಧಿ ಹಾಗೂ ನಿತ್ಯ ಇಬ್ಬರನ್ನ ಮದುವೆ ಆಗ್ತಾನೆ ಎನ್ನಲಾಗ್ತಾ ಇದೆ. ಹಾಗಾದ್ರೆ ಏನಿದು ವಿಚಾರ? ಕರ್ಣ ನಿಧಿಯನ್ನ ಮದುವೆ ಆಗಲ್ವಾ? ನಿತ್ಯ ತೇಜಸ್ ಕಥೆ ಏನು? ಕರ್ಣ ನಿಧಿ ನಿತ್ಯ ಇಬ್ಬರನ್ನ ಕೂಡ ಮದುವೆ ಆಗ್ತಾನ? ದೊಡ್ಡ ಸುಳಿವು ಕೊಟ್ಟ ಸೀರಿಯಲ್ ತಂಡ. ಏನಿದು ವಿಚಾರ ಅಂತ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಕರ್ಣ ಸೀರಿಯಲ್ ಮತ್ತು kiran raj ಅಭಿಮಾನಿಯಾಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಕರ್ಣ ಧಾರಾವಾಹಿ ಸದ್ಯ ಟಿಆರ್ಪಿಯಲ್ಲಿ ಟಾಪ್ ಸ್ಥಾನ ಪಡೆದುಕೊಂಡಿದೆ. ಈ ಧಾರಾವಾಹಿ ಆರಂಭದಿಂದಲೇ ಬಹುತೇಕ ವಾರಗಳಲ್ಲಿ ಟಿಆರ್ಪಿಯಲ್ಲಿ ಮೊದಲ ಸ್ಥಾನವನ್ನೇ ಪಡೆದುಕೊಳ್ಳುತ್ತಾ ಬರುತ್ತಿತ್ತು. ಈ ಧಾರಾವಾಹಿ ಬಗ್ಗೆ ಹಲವು ತಿರುವುಗಳನ್ನು ಪಡೆದು ಸಾಗ್ತಾ ಇದೆ. ಕರ್ಣ ಸೀರಿಯಲ್ನಲ್ಲಿ ಹೀರೋ ಕರ್ಣನಿಗೆ ನಿಧಿ ಮೇಲೆ ಪ್ರೀತಿ ಮೂಡಿದೆ. ಇಬ್ಬರು ಪರಸ್ಪರ ಪ್ರೀತಿಸ್ತಾ ಇದ್ದಾರೆ. ಈಗಾಗಲೇ ನಿಧಿಯು ಕರ್ಣನಿಗೆ ತನ್ನ ಪ್ರೀತಿಯನ್ನ ಕೂಡ ಹೇಳಿಕೊಂಡಾಗಿದೆ. ಆದರೆ ಕರ್ಣ ಮಾತ್ರ ಇನ್ನೂ ಪ್ರೀತಿಯನ್ನ ವ್ಯಕ್ತಪಡಿಸಿಲ್ಲ. ಆದರೆ ಒಳಗೊಳಗೆ ಪ್ರೀತಿ ಮಾಡ್ತಾ ಇದ್ದಾನೆ. ಅತ್ತ ನಿತ್ಯಾಳು ಕೂಡ ತೇಜಸ್ಸನ್ನ ತುಂಬ ಡೀಪಾಗಿ ಲವ್ ಮಾಡ್ತಾ ಇದ್ದಾಳೆ. ಇಬ್ಬರ ಮದುವೆ ಕೂಡ ನಿಶ್ಚಯವಾಗಿದೆ. ಇತ್ತೀಚೆಗೆ ಕರ್ಣ, ನಿಧಿ, ನಿತ್ಯ ಹಾಗೂ ಕುಟುಂಬದವರು ಮಾರಿಗುಡಿಗೆ ಪೂಜೆಗೆ ಹೊರಟಿದ್ರು. ಈ ಊರಿಗೆ ತೆರಳುವ ಮೊದಲು ದಾರಿ ಮಧ್ಯದಲ್ಲಿ ಒಂದು ದೊಡ್ಡ ಫೈಟ್ ನಡೆಯುತ್ತದೆ. ಈ ಫೈಟ್ನಲ್ಲಿ ನಿಧಿ ಮೇಲೆ ಅರಿಶಿಣ ಹಾಗೂ ನಿತ್ಯ ಮೇಲೆ ಕುಂಕುಮ ಬೀಳುತ್ತದೆ. ಹೀಗಾಗಿ ಕರ್ಣನು ಇಬ್ಬರನ್ನ ವಿವಾಹ ಆಗ್ತಾನೆ ಅಂತ ಕೂಡ ಹೇಳಲಾಗ್ತಾ ಇದೆ. ನಿತ್ಯ ಹಾಗೂ ತೇಜಸ್ ನಿಶ್ಚಿತಾರ್ಥ ಈಗಾಗಲೇ ನಡೆದು ಹೋಗಿದೆ. ಹಾಗಂತ ಇವರ ವಿವಾಹ ನಡೆದೇ ನಡೆಯುತ್ತೆ ಅನ್ನಲು ಬಲವಾದ ಕಾರಣಗಳು ಇಲ್ಲ. ಇವರಿಬ್ಬರ ಮದುವೆ ಮುರಿದು ಬೀಳುವ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಂದಲ್ಲ ಒಂದು ಥರದಲ್ಲಿ ತೇಜಸ್ ಅವರ ತಂದೆ ತಾಯಿಗೂ ಕೂಡ ಅವನು ನಿತ್ಯಾಳನ್ನ ಮದುವೆ ಆಗೋದು ಇಷ್ಟ ಇಲ್ಲ.
ಇನ್ನು ಆ ಬಳಿಕ ಕರ್ಣನು ನಿತ್ಯ ಹಾಗೂ ನಿಧಿ ಇಬ್ಬರನ್ನ ವಿವಾಹ ಆಗುವ ಕ್ಷಣ ಹೇಗೆ ಬರುತ್ತೆ ಅನ್ನೋ ಕುತೂಹಲ ಕೂಡ ಮೂಡಿದೆ. ಸದ್ಯ ಕರ್ಣ ಧಾರಾವಾಹಿ ಆರಂಭಿಕ ಹಂತದಲ್ಲಿದೆ. ಮುಂದೆ ಯಾವ ರೀತಿಯ ತಿರುವುಗಳನ್ನು ಧಾರಾವಾಹಿ ಪಡೆದುಕೊಂಡು ಸಾಗಲಿದೆ ಅನ್ನೋ ಪ್ರಶ್ನೆ ಮೂಡಿದೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಬೇಕಿದೆ. ಇನ್ನು ಧಾರಾವಾಹಿಯ ಕಥೆ ಮಾರಿಗುಡಿಗೆ ಸಾಗಿದ್ದು, ಅಲ್ಲಿ ದೊಡ್ಡ ತಿರುವನ್ನ, ಮೂವರ ಜೀವನದ ತಿರುವನ್ನ ಪಡೆದುಕೊಂಡು ಹೇಗಿದೆ ಅನ್ನೋ ನಿರೀಕ್ಷೆಯಂತೂ ನಿರೀಕ್ಷಿಸಲಾಗಿದೆ. kiran raj ಅವರು ಕನ್ನಡತಿ ಧಾರಾವಾಹಿ ಮೂಲಕ ಜನಪ್ರಿಯತೆಯನ್ನ ಪಡೆದವರು. ಅವರು ಈಗ ಕರ್ಣ ಧಾರಾವಾಹಿ ಮೂಲಕ ಜೀ ಕನ್ನಡ ಪ್ರೇಕ್ಷಕರ ಎದುರು ಬಂದಿದ್ದಾರೆ. ಅವರು ಕರ್ಣ ಧಾರಾವಾಹಿ ಬಗ್ಗೆ, ಅದರ ಕಥೆ ಬಗ್ಗೆ ದೊಡ್ಡ ಹಿಂಟೊಂದನ್ನ ನೀಡಿದ್ದಾರೆ. ನೀವು ಅಂದುಕೊಂಡಂತೆ ಧಾರಾವಾಹಿ ಕಥೆ ನಡೆಯಲ್ಲ, ಅದಕ್ಕೆ ವಿರುದ್ಧವಾಗಿಯೇ ಕಥೆ ಸಾಗುತ್ತೆ ಅಂತ ಅವರು ಹೇಳಿದ್ದಾರೆ. ಈ ಮೂಲಕ ಮುಂದೆ ಏನಾಗುತ್ತೆ ಅನ್ನೋ ಕುತೂಹಲ ಮೂಡಿದೆ. ಯಾವುದೇ ಹೊಸ ಧಾರಾವಾಹಿ ಆರಂಭ ಆದರೂ ಆರಂಭದ ಹಂತದಲ್ಲಿ ಸಾಕಷ್ಟು ಸುದ್ದಿಯಾಗತ್ತೆ. ಧಾರಾವಾಹಿ ಕತೆ ಹಾಗೆ ಸಾಗಬಹುದು, ಹೀಗೆ ಸಾಗಬಹುದು ಅಂತೆಲ್ಲ ಊಹಿಸಲಾಗುತ್ತೆ. ಕರ್ಣ ಧಾರಾವಾಹಿಯಲ್ಲೂ ಕೂಡ ಅದು ಮುಂದುವರೆದಿದೆ. ಈ ಧಾರಾವಾಹಿ ಬಗ್ಗೆ ವಿವಿಧ ರೀತಿಯ ಊಹೆಗಳು ಬರ್ತಾ ಇದೆ. ಆದರೆ ಹಾಗಾಗೋದಿಲ್ಲ ಅನ್ನೋದು kiran raj ಅವರ ಮಾತು. ಅವರು ಸಂದರ್ಶನವೊಂದರಲ್ಲಿ ಕೂಡ ಹೇಳ್ತಾರೆ. ಇನ್ನು ಸಂದರ್ಶಕರೊಬ್ಬರು ನಿಧಿನ ಮದುವೆ ಆಗ್ತೀರಾ, ನಿತ್ಯಾನ ಮದುವೆ ಆಗ್ತಾರಾ ಅಂತ ಕೇಳ್ತಾ ಇದ್ದಾರೆ. ಆಗ ಕಿರಣ್ ಅವರು ಎಪಿಸೋಡ್ನಲ್ಲಿ ಅವರೇ ಹಾಕ್ತಾರೆ, ಆಗ ನೋಡಿ ಅಂತ kiran raj ಹೇಳಿದ್ದಾರೆ. ನೀವು ಏನು ನಿರೀಕ್ಷಿಸ್ತಾ ಇದ್ದೀರೋ ಅದಂತೂ ಖಂಡಿತ ಆಗಲ್ಲ. ನಿಮ್ಮ ವಿಮರ್ಶೆ ಮೇಲೆ ಕಥೆ ಬರೆಯಲಾಗುತ್ತೆ ಅಂತ ಎಲ್ಲರೂ ಊಹಿಸ್ತಾರೆ. ಆದರೆ ಅದಕ್ಕೆ ವಿರುದ್ಧವಾಗಿಯೇ ಮಾಡಿದಾಗಲೇ TRP ಹೆಚ್ಚಾಗುತ್ತೆ ಅಂತ kiran raj ಹೇಳಿದ್ದಾರೆ. ಸದ್ಯ ಕರ್ಣನು ನಿತ್ಯ ಹಾಗೂ ನಿಧಿ ಇಬ್ಬರನ್ನ ಮದುವೆ ಆಗ್ತಾನೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. kiran raj ನಿಧಿಯನ್ನ ಪ್ರೀತಿಸ್ತಿದ್ದಾನೆ. ಹೀಗಾಗಿ ಜನರ ಊಹೆ ತಪ್ಪಾಗಬೇಕು ಅಂತ ಕರ್ಣ ಹಾಗೂ ನಿತ್ಯ ಮದುವೆ ಮಾಡಿಸಿದ್ರೂ ಮಾಡಿಸ್ತಾರೇನಾ ಅಂತ ಪ್ರಶ್ನೆ ಮೂಡಿದೆ. ಇನ್ನು ಕರ್ಣ ಸೀರಿಯಲ್ನಲ್ಲಿ ಅಭಿಮಾನಿಗಳು ಅಂದುಕೊಳ್ತಾ ಇರುವಂತೆ ಕರ್ಣ ನಿಧಿ ಮದುವೆ ಆದರೆ ಅವರ ಖುಷಿಗೆ ಮಿತಿರಲ್ಲ. ನಿತ್ಯ ತೇಜಸ್ ಮದುವೆ ಆಗಲೇಬೇಕು ಅಂತಾದರೆ ಇಷ್ಟು ಯಾಕೆ ಕಥೆಯನ್ನ ತುಂಬ ದೂರ ತಗೊಂಡು ಹೋಗಬೇಕಿತ್ತು. ಆಮೇಲೆ ಪ್ರತಿ ಸಲ ನಿತ್ಯಾಗೆ ತೊಂದರೆ ಆದಾಗ ಕರ್ಣಾನೇ ನಿತ್ಯಾಗೆ ಸಹಾಯ ಮಾಡಿ ಅವಳ ಬೆನ್ನ ಹಿಂದೆ ನಿಲ್ತಾನೆ. ಹಾಗೆ ನಿತ್ಯ ಕೂಡ ಮೊದಮೊದಲು ಕರ್ಣನ ವಿಚಾರದಲ್ಲಿ ಅವನು ಮಾಡುವ ಕೆಲಸಗಳಲ್ಲಿ ತಪ್ಪುಗಳನ್ನು ಹುಡುಕ್ತಾ ಸಿಕ್ಕಾಪಟ್ಟೆ ಸಿಟ್ಟಾಗುತ್ತಾ ಇದ್ದಳು. ಆದರೆ ನಂತರ ನಡೆದ ಕೆಲವು ಘಟನೆಗಳಲ್ಲಿ ನಿತ್ಯ ಕರ್ಣ ನಿತ್ಯಾಗೆ ಸಪೋರ್ಟ್ ಮಾಡಿದ್ದು ನೋಡಿ ನಿತ್ಯ ಕೂಡ ಕರ್ಣನ ಪರವಾಗಿ ನಿಂತು ತುಂಬ ಸಲ ಹೆಲ್ಪ್ ಮಾಡಿದ್ದಾಳೆ. ಇನ್ನೊಂದು ಕಡೆ ನಿಧಿ ಕರ್ಣನ ಲವ್ ಸ್ಟೋರಿ ಆರಾಮಾಗಿ ನಡೀತಿದ್ದು, ಈಗ ನಿಧಿಗೆ ಕರ್ಣನ ತಾಯಿ ಯಾರು ಅನ್ನೋದು ಸುಳಿವು ಕೂಡ ಸಿಕ್ಕಿದೆ. ಅದರ ಹಿಂದೆ ಕರ್ಣ ಹೋದರೆ ಪಕ್ಕ ತನ್ನ ತಾಯಿ ಬಳಿ ಕರ್ಣ ಹೋಗಿ ತಲುಪಬೇಕಾದ ಸ್ಥಾನವನ್ನ ಸೇರ್ತಾನೆ. ಏನೋ ಇದೆಲ್ಲ ನೋಡ್ತಾ ಇದ್ರೆ ಕರ್ಣ ನಿಧಿನ ಮದುವೆ ಆಗಬೇಕು ಅಂದುಕೊಂಡಿದ್ರು ಕೂಡ ಕೆಲವು ಸಮಯ ಸಂದರ್ಭಗಳಿಗೆ ಕರ್ಣ ಸಿಕ್ಕಾಕೊಂಡು ನಿತ್ಯಾನ ಮದುವೆ ಆದರೂ ಆಗಬಹುದು ಅನ್ನೋ ಸುಳಿವು ಸಿಕ್ಕಿದೆ ಅಂತಾನೆ ಹೇಳಬಹುದು. ಇನ್ನು ಕರ್ಣ ನಿತ್ಯಾನ ಮದುವೆ ಆಗಬೇಕಾ ಅಥವಾ ನಿಧಿನ ಮದುವೆ ಆಗಬೇಕಾ ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.